ದಾನ ಮಾಡಲಿಲ್ಲ ನೀನು ಜಾಣನಾಗಲಿಲ್ಲ, ಏನು ಒಯ್ಯದೆ ನೀನು ಹೊರಟು ಹೋದೆಯಲ್ಲ. ದಾನ ಮಾಡಲಿಲ್ಲ ನೀನು ಜಾಣನಾಗಲಿಲ್ಲ, ಏನು ಒಯ್ಯದೆ ನೀನು ಹೊರಟು ಹೋದೆಯಲ್ಲ, ಏನು ಒಯ್ಯದೆ ನೀನು ಹೊರಟು ಹೋದೆಯಲ್ಲ. ಕಷ್ಟಪಟ್ಟು ಗಳಿಸಿಯಾದಿ ಅದರಲ್ಲಿ ಮುದಕ, ಎಷ್ಟಿದ್ದರೂ ಹುಣ್ಣುವೆ ಹಿಟ್ಟಿನ ಜುಣಕ. ಕಷ್ಟಪಟ್ಟು ಗಳಿಸಿಯಾದಿ ಅದರಲ್ಲಿ ಮುದಕ, ಎಷ್ಟಿದ್ದರೂ ಹುಣ್ಣುವೆ ಹಿಟ್ಟಿನ ಜುಣಕ. ಕಟ್ಟಿಟ್ಟು ಮಾಡುವೆ ಲೆಕ್ಕ ಬೆಳತನಕ, ಕಟ್ಟಿಟ್ಟು ಮಾಡುವೆ ಲೆಕ್ಕ ಬೆಳತನಕ. ಅಷ್ಟರಲ್ಲಿ ಯಮ ಬಂದು ಒಯ್ಯುವ ತನ ಲೋಕಕ, ಅಷ್ಟರಲ್ಲಿ ಯಮ ಬಂದು ಒಯ್ಯುವ ತನ ಲೋಕಕ. ದಾನ ಮಾಡಲಿಲ್ಲ, ದಾನ ಮಾಡಲಿಲ್ಲ ನೀನು ಜಾಣನಾಗಲಿಲ್ಲ, ಏನು ಒಯ್ಯದೆ ನೀನು ಹೊರಟು ಹೋದೆಯಲ್ಲ, ಏನು ಒಯ್ಯದೆ ನೀನು ಹೊರಟು ಹೋದೆಯಲ್ಲ. ಯಾರೂ ಅಳುವುದಿಲ್ಲ ನಿನ್ನಯ ಹೆಣಕ, ನಾರಿ ಮಕ್ಕಳ ಜಗಳ ನೀ ಗಳಿಸಿದ ಹಣಕ. ಯಾರೂ ಅಳುವುದಿಲ್ಲ ನಿನ್ನಯ ಹೆಣಕ, ನಾರಿ ಮಕ್ಕಳ ಜಗಳ ನೀ ಗಳಿಸಿದ ಹಣಕ. ಯಾರೇ ನಂದಾರಂತ ಬರುವರು ಕುಣಿತನಕ, ಯಾರೇ ನಂದಾರಂತ ಬರುವರು ಕುಣಿತನಕ. ಯಾರಿಗೆ ಯಾರಿಲ್ಲ ತಿಳಿಯೋ ಕೊನೆ ತನಕ, ಯಾರಿಗೆ ಯಾರಿಲ್ಲ ತಿಳಿಯೋ ಕೊನೆ ತನಕ. ದಾನ ಮಾಡಲಿಲ್ಲ, ದಾನ ಮಾಡಲಿಲ್ಲ ನೀನು ಜಾಣನಾಗಲಿಲ್ಲ, ಏನು ಒಯ್ಯದೆ ನೀನು ಹೊರಟು ಹೋದೆಯಲ್ಲ, ಏನು ಒಯ್ಯದೆ ನೀನು ಹೊರಟು ಹೋದೆಯಲ್ಲ. ಕೊಟ್ಟುಂಬುದೊಂದೇ ಬೆಲೆಯುಳ್ಳ ಬದುಕ, ಕಟ್ಟು ಬುತ್ತಿಯ ಉಣಲು ಮುಂದಿನ ಜನ್ಮಕ. ಕೊಟ್ಟುಂಬುವುದೊಂದೇ ಬೆಲೆಯುಳ್ಳ ಬದುಕ, ಕಟ್ಟು ಬುತ್ತಿಯ ಉಣಲು ಮುಂದಿನ ಜನ್ಮಕ. ಶ್ರೇಷ್ಠ ಶ್ರೀ ಸಿದ್ಧಲಿಂಗ ಮೆಚ್ಚುವ ಈ ಗುಣಕ, ಶ್ರೇಷ್ಠ ಶ್ರೀ ಸಿದ್ಧಲಿಂಗ ಮೆಚ್ಚುವ ಈ ಗುಣಕ. ಇಷ್ಟು ನಿಜ ಗುಣದೇವರು ಹೇಳಿದ್ದು ಸಾರ್ಥಕ, ಇಷ್ಟು ನಿಜ ಗುಣದೇವರು ಹೇಳಿದ್ದು ಸಾರ್ಥಕ. ದಾನ ಮಾಡಲಿಲ್ಲ, ದಾನ ಮಾಡಲಿಲ್ಲ ನೀನು ಜಾಣನಾಗಲಿಲ್ಲ, ಏನು ಒಯ್ಯದೆ ನೀನು ಹೊರಟು ಹೋದೆಯಲ್ಲ, ಏನು ಒಯ್ಯದೆ ನೀನು ಹೊರಟು ಹೋದೆಯಲ್ಲ. ದಾನ ಮಾಡಲಿಲ್ಲ ನೀನು ಜಾಣನಾಗಲಿಲ್ಲ, ಏನು ಒಯ್ಯದೆ ನೀನು ಹೊರಟು ಹೋದೆಯಲ್ಲ, ಏನು ಒಯ್ಯದೆ ನೀನು ಹೊರಟು ಹೋದೆಯಲ್ಲ.